Kannada cinema industry ಮತ್ತು ಕನ್ನಡ ಕಿರುತೆರೆಯಲ್ಲಿ ಈಗಾಗಲೇ ಅನೇಕ ಜೋಡಿಗಳು ಪ್ರೀತಿಸಿ ಮದುವೆ ಆಗಿದ್ದಾರೆ. ಎಷ್ಟೋ ಜೋಡಿಗಳು ಬಹು ವರ್ಷಗಳ ಕಾಲ ಪ್ರೀತಿಸಿ ಕದ್ದು ಮುಚ್ಚಿ ಮದುವೆ ಆಗಿದ್ದಿದೆ. ಇನ್ನೆಷ್ಟೋ ಜೋಡಿಗಳು ರಾಜಾರೋಷವಾಗಿಯೇ ಪ್ರೀತಿಸಿ ಮದುವೆ ಆಗಿದ್ದು ಕೂಡ ಇದೆ. ಸೊ ಹಾಗಾಗಿ ಕನ್ನಡ ಕಿರುತೆರೆ ಆಗಿರ್ಬೋದು ಅಥವಾ ಹಿರಿತೆರೆ ಆಗಿರ್ಬೋದು, ಇದರಲ್ಲಿ ಪ್ರೀತಿ, ಪ್ರೇಮ, ಮದುವೆ ಇತ್ಯಾದಿ ಅನ್ನೋದು ತೀರಾ ಕಾಮನ್. ಆದರೆ ಇದೀಗ ಇನ್ನೊಂದು ಜೋಡಿ ಮದುವೆ ಆಗ್ತಾ ಇದ್ದಾರೆ. ಹೌದು, ಗಟ್ಟಿಮೇಳ ಸೀರಿಯಲನ್ನು ಯಾರು ನೋಡಲ್ಲ ಹೇಳಿ? zee kannada ದಲ್ಲಿ ಬರ್ತಾ ಇರುವಂಥ ಸೀರಿಯಲ್ಗಳ ಪೈಕಿ ಗಟ್ಟಿಮೇಳ ಸೀರಿಯಲ್ ಕೂಡ ಸಿಕ್ಕಾಬಟ್ಟೆ ಫೇಮಸ್ ಆಗಿತ್ತು. ಇದೀಗ ಗಟ್ಟಿಮೇಳ ಸೀರಿಯಲ್ ಮುಗ್ದೋದ ನಂತರ ಅದೇ ಸೀರಿಯಲ್ನ ನಾಯಕಿ ನಿಶಾ ಅಂದರೆ ಬಜಾರಿ ಇದೀಗ ಅಣ್ಣಯ್ಯ ಸೀರಿಯಲಲ್ಲಿ ಮಿಂಚ್ತಾ ಇದ್ದಾರೆ. annayya serial ಕೂಡ TRPಯಲ್ಲಿ ಒಳ್ಳೆ ಛಾಪನ್ನು ಮೂಡಿಸಿದೆ. ಯಾಕೆ ಅಂತಂದರೆ ಈ ಜೋಡಿ ಚೆನ್ನಾಗಿದೆ, ನೋಡುವುದಕ್ಕೆ ಮುದ್ದಾಗಿದೆ, ರಿಯಲ್ ಲೈಫ್ನಲ್ಲೂ ಕೂಡ ಇವ್ರ ಜೋಡಿ ಆದರೆ ಚೆನ್ನಾಗಿರುತ್ತೆ ಅಂತ ಅನೇಕರು ಹೇಳ್ತಾ ಇದ್ರು. ಇದೀಗ ಅಣ್ಣಯ್ಯ ಸೀರಿಯಲ್ನ ಜೋಡಿಯ ಮದುವೆ ಫಿಕ್ಸ್ ಆಗಿದೆ. ನಿಶಾಗೂ ಮತ್ತು vikas utthayyaಗೂ ಲವ್ ಆಗಿದ್ದು ಎಲ್ಲಿ, ಯಾವಾಗ? ಇಬ್ರು ಬೇರೆ ಬೇರೆ ಧರ್ಮದವರೇ ಆಗಿದ್ರು ಕೂಡ ಇಬ್ಬರ ಮನೆಯಲ್ಲಿ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು ಹೇಗೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದರೆ ಇಲ್ಲಿವರೆಗೂ ನಿಮ್ಮ ಮೆಗಾ ಸುದ್ದಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಸ್, ಗಟ್ಟಿಮೇಳ ಸೀರಿಯಲ್ ಮುಖಾಂತರವಾಗಿ ಸೀರಿಯಲ್ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು ನಿಶಾ ರವಿಕೃಷ್ಣನ್. ಹೌದು, ನಿಶಾ ಈ ಹಿಂದೆ sandalwood ನಲ್ಲಿ ಒಂದಷ್ಟು ಡ್ಯಾನ್ಸ್ಗಳನ್ನು ಮಾಡಿದ್ದಾರೆ. ಅದು ಹೀರೋ ಹೀರೋಯಿನ್ ಜೊತೆಗೆ ಹಿಂದೆ ಬ್ಯಾಕ್ ಸೈಡ್ ಡ್ಯಾನ್ಸರ್ ಆಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ಅದಾದಮೇಲೆ ಗಟ್ಟಿಮೇಳ ಅನ್ನುವಂಥ ಸೀರಿಯಲ್ ಅವರಿಗೆ ಒಳ್ಳೆ ಹೆಸರನ್ನು ತಂದುಕೊಡ್ತು, ಅವಕಾಶಗಳನ್ನು ಕೂಡ ತಂದುಕೊಡ್ತು. ತೆಲುಗು ಇಂಡಸ್ಟ್ರಿಯಲ್ಲೂ ಕೂಡ ಈಕೆ ಹೆಸರು ಮಾಡ್ತಿದ್ದಾರೆ. ಈಗ ಸಿನಿಮಾಗಳಲ್ಲೂ ಕೂಡ ಬ್ಯುಸಿ ಆಗ್ತಿದ್ದಾರೆ. ಈಗ ಆಲ್ರೆಡಿ ಒಂದೆರಡು ಸಿನಿಮಾಗಳ ಆಫರ್ ಕೂಡ ಬಂದಿದೆ. ಇನ್ನು vikas utthayya ಅಂದರೆ ಅಣ್ಣಯ್ಯ ಪಾತ್ರಧಾರಿ, ಇವರು ಮೂಲತಃ ಕೊಡಗಿನವರು. ಇವರು ಕೂಡ ಅಣ್ಣಯ್ಯ ಸೀರಿಯಲ್ನಲ್ಲಿ ತುಂಬಾನೇ ಚೆನ್ನಾಗಿ ಅಭಿನಯಿಸ್ತಾ ಇದ್ದಾರೆ. ಇವರು ಈ ಹಿಂದೆ ಒಂದಷ್ಟು ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ. ಇವರ ನಿಜವಾದ ವೃತ್ತಿ ವಕೀಲರು, ಅಂದರೆ ಲಾಯರ್. ಇವರು ಸೀರಿಯಲ್ಗೆ ಮತ್ತು ಸಿನಿಮಾಗೆ ಬರೋದಕ್ಕಿಂತ ಮುಂಚಿತವಾಗಿ ಲಾಯರ್ ಆಗಿ ಕೆಲಸ ಮಾಡ್ತಾ ಇದ್ರು. ಆದರೆ ಸಿನಿಮಾ ಇಂಡಸ್ಟ್ರಿ ಮೇಲೆ ವ್ಯಾಮೋಹ ಇದ್ದಂಥ ಕಾರಣಕ್ಕಾಗಿ ಬಂದಂಥ ಅವಕಾಶಗಳನ್ನು ಇವರು ಕೂಡ ಉಪಯೋಗಿಸ್ಕೊಂಡಿದ್ದಾರೆ. ಅದಾದಮೇಲೆ ಅಣ್ಣಯ್ಯ ಸೀರಿಯಲಲ್ಲಿ ಇವರಿಗೆ ಆಫರ್ ಬಂದಾಗ ಅದನ್ನು ಒಪ್ಕೊಂಡಿದ್ದಾರೆ. annayya serial ಶುರು ಆಗ್ತಾ ಇದ್ದ ಹಾಗೇನೆ, ಸೀರಿಯಲ್ ಕಥೆ ಪ್ರಾರಂಭ ಆಗ್ತಾ ಇದ್ದ ಹಾಗೇನೆ ನಿಶಾ ಮತ್ತು ಅಣ್ಣಯ್ಯ ನಡುವೆ ಲವ್ ಶುರು ಆಯಿತು. ನಿಶಾ ಮತ್ತು vikas utthayya ಅವರು ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದ್ರು. ಆ ಪ್ರೀತಿ ಎಷ್ಟು ಮಟ್ಟಿಗೆ ಅಂತ ಅಂದರೆ ಮದುವೆಯ ಮಟ್ಟಿಗೆ ಈಗ ಹೋಗಿ ನಿಂತಿದೆ. ಇವರಿಬ್ಬರ ನಡುವೆ ಸಮಥಿಂಗ್ ಸಮಥಿಂಗ್ ಇದೆ ಅನ್ನೋದು ಕೆಲವೊಂದಷ್ಟು ಫೋಟೋಸ್ಗಳನ್ನು ನೋಡಿದಾಗ್ಲೇ ಗೊತ್ತಾಗಿತ್ತು. ಆದರೆ ಇಬ್ಬರೂ ಎಲ್ಲಿಯೂ ಆ ವಿಚಾರವನ್ನು ಹೇಳ್ಕೊಂಡು ಇರಲಿಲ್ಲ. ಒಂದು ವೇದಿಕೆಯಲ್ಲಿ ನಿಶಾ ಅವರ ತಾಯಿಗೆ ಫೋನ್ ಮಾಡಿ ಫ್ರ್ಯಾಂಕ್ ಮಾಡೋದೊಂದು ಆಪ್ಷನ್ ಇತ್ತು. ಆಗ ನಾನು ಒಬ್ರನ್ನ ಲವ್ ಮಾಡ್ತಿದ್ದೀನಿ ಅಂತಂದಾಗ ಹಾಂ ಗೊತ್ತಲ್ಲ ಅಂತ ಅವರಮ್ಮ ಬಹಳ ಕ್ಯಾಶುವಲ್ ಆಗಿ ಹೇಳಿದರು. ಆಗಲೇ ಇಲ್ಲೇನೋ ನಡೀತಾ ಇದೆ ಅಂತ ಗೊತ್ತಿತ್ತು, ಆದರೆ ಅಧಿಕೃತವಾಗಿ ಹೇಳಿರಲಿಲ್ಲ.
ಆದರೆ ಇದೀಗ vikas utthayya ಅವರ ಬರ್ತ್ಡೇಗೆ ನಿಶಾ ಅವರು ಮಾಡಿರುವ ರೊಮ್ಯಾಂಟಿಕ್ ವಿಷಯನ ನೋಡಿದ್ರೇನೆ ಇವರಿಬ್ಬರು ಲವ್ನಲ್ಲಿ ಇರೋದು ಗೊತ್ತಾಗಿದೆ. ಅದಲ್ಲದೆ ವಿಕಾಸ್ ಅವರು ಮೂಲತಃ ಕೊಡಗಿನವರು, ಇನ್ನು ನಿಶಾ ಅವರು ಮೂಲತಃ ಕೇರಳದವರು. ನಿಶಾ ಅವರು ಮಲಯಾಳಿ ಕುಟುಂಬದವರು. ಇನ್ನು vikas utthayya ಅವರು ಅಲ್ಲಿ ಕೊಡಗಿನಲ್ಲಿ ಒಕ್ಕಲಿಗ ಸಮುದಾಯದವರು. ಬೇರೆ ಬೇರೆ ಧರ್ಮ, ಹಿಂದೂ ಮತ್ತು ಮಲಯಾಳಿ ಧರ್ಮ. ಆದರೆ ಪ್ರೀತಿಗೆ ಧರ್ಮ ಆಗಲಿ ಜಾತಿ ಆಗಲಿ ಇದ್ಯಾವುದನ್ನು ಯಾವಾಗಲೂ ಅಡ್ಡ ಬರಲ್ಲ. ಅದರಲ್ಲೂ ಸೆಲೆಬ್ರಿಟಿಗಳ ವಿಚಾರದಲ್ಲಿ ಅದ್ಯಾವುದು ಕೂಡ ಅಡ್ಡಿ ಬರಲ್ಲ. ನಮ್ಮಲ್ಲಿ ಮದುವೆ ಆಗಿರುವ ಅದೆಷ್ಟೋ ಸೆಲೆಬ್ರಿಟಿಗಳು ಇಂಟರ್ ಕ್ಯಾಸ್ಟ್ ಅಥವಾ ಇಂಟರ್ ರಿಲೀಜಿಯನ್ನೇ ಮದುವೆ ಆಗಿರೋದು. ಸೊ ಹಾಗಾಗಿ ಈ ಕ್ಯಾಸ್ಟು ಅನ್ನೋದು, ಧರ್ಮ ಅನ್ನೋದು ಕೇವಲ ಸಾಮಾನ್ಯ ವ್ಯಕ್ತಿಗಳಿಗೆ ಬಿಟ್ಟರೆ ಸೆಲೆಬ್ರಿಟಿಗಳಿಗಂತೂ ಅಲ್ವೇ ಅಲ್ಲ. ಅದಲ್ಲದೆ ಇಬ್ಬರೂ ಚೆನ್ನಾಗಿ ದುಡಿತಾ ಇದ್ದಾರೆ. ಅವರು ವಕೀಲರಾಗಿಯೂ ದುಡ್ಡು ಮಾಡ್ತಾ ಇದ್ದಾರೆ, ನಟನಾಗಿಯೂ ದುಡ್ಡು ಮಾಡ್ತಾ ಇದ್ದಾರೆ. ಮೂಲತಃ ಕೊಡಗಿನವರು ಆಗಿರೋದ್ರಿಂದ ಅಲ್ಲಿ ಕೂಡ ಅವರು ಚೆನ್ನಾಗೇ ಜೀವನ ಕಟ್ಕೊಂಡಿದ್ದಾರೆ. ಇನ್ನು ನಿಶಾ ವಿಚಾರಕ್ಕೆ ಬರೋದಾದರೆ ಎಲ್ಲ ಕಡೆಯಲ್ಲೂ ಆಫರ್ ಬರ್ತಾ ಇದೆ, ಬ್ಯಾಕ್ ಟು ಬ್ಯಾಕ್ ಆಫರ್ಗಳು ಬರ್ತಾ ಇದೆ. ಸಿನಿಮಾ ಮಾಡ್ತಿದ್ದಾರೆ, ಸೀರಿಯಲ್ ಮಾಡ್ತಾ ಇದ್ದಾರೆ, ಆ್ಯಡ್ಗಳನ್ನು ಮಾಡ್ತಾ ಇದ್ದಾರೆ, ಚೆನ್ನಾಗಿ ದುಡಿತಾ ಇದ್ದಾರೆ. ಒಬ್ಬರೇ ಮಗಳು. ಅಲ್ಲದೆ ಇತ್ತೀಚೆಗೆ ಅವರು ದೊಡ್ಡದಾದಂಥ ಮನೆಯನ್ನು ಕಟ್ಟಿದ್ದಾರೆ ಅವರದ್ದೇ ದುಡಿಮೆಯಲ್ಲಿ. ಹೀಗಾಗಿ ಇಬ್ಬರು ವೆಲ್ ಸೆಟಲ್ಡ್ ಆಗಿದ್ದಾರೆ, ಸೆಲೆಬ್ರಿಟಿಗಳಾಗಿದ್ದಾರೆ ಅಂತ ಅಂದರೆ ಅಲ್ಲಿ ಧರ್ಮ ಆಗಲಿ ಜಾತಿ ಆಗಲಿ ಅಡ್ಡ ಬರೋದೇ ಇಲ್ಲ. ಹಾಗಾಗಿ ಇವರಿಬ್ಬರ ಪ್ರೀತಿ ವಿಚಾರವನ್ನು ಮನೆಯಲ್ಲಿ ಹೇಳ್ತಾ ಇದ್ದ ಹಾಗೇನೆ ಎರಡೂ ಮನೆಯಲ್ಲೂ ತುಂಬ ಕ್ಯಾಶುಯಲ್ ಆಗಿ ತೆಗೆದುಕೊಂಡಿದ್ದಾರೆ, ಓಕೆ ಅಂತ ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಸದ್ಯದಲ್ಲೇ ಈ ಜೋಡಿ ಮದುವೆಗೂ ಕೂಡ ತಯಾರಿಯನ್ನು ಮಾಡ್ಕೊಂಡಿದೆ. ಆದರೆ ನಿಶಾಗೆ ಇನ್ನೂ 25 ವರ್ಷ ಅಷ್ಟೇನೆ. ಆದರೆ ವಿಕಾಸ್ ಅವರಿಗೆ ಈಗಾಗಲೇ 31 ವರ್ಷ ಆಗೋಗಿದೆ. ಅಲ್ಲಿಗೆ ಏಜ್ ಗ್ಯಾಪ್ ಜಾಸ್ತಿ ಆಗಿದೆ. ನಿಶಾ ಅವರು ಈಗ ತಾನೇ ಕೆರಿಯರನ್ನು ಕಟ್ಕೊಳ್ತಾ ಇದ್ದಾರೆ, ಈಗ ತಾನೇ ಸಿನಿಮಾದಲ್ಲಿ ಆಫರ್ ಬರ್ತಾ ಇದೆ. ಆದರೆ ವಿಕಾಸ್ ಅವರಿಗೆ ಮದುವೆ ವಯಸ್ಸು ಬಂದ್ಬಿಟ್ಟಿದೆ. ಹಾಗಾಗಿ ಮನೆಯಲ್ಲಿ ಮದುವೆ ಆಗಿ ಅನ್ನುವಂಥ ಫೋರ್ಸ್ ಇಬ್ಬರಿಗೂ ಕೂಡ ಇದೆ. ಆದರೆ ನಿಶಾ ಅವರು ಚಿಕ್ಕ ಏಜ್ ಆಗಿರುವಂಥ ಹಿನ್ನೆಲೆಯಲ್ಲಿ ಇದ್ದಷ್ಟು ದಿನ ಚೆನ್ನಾಗಿ ದುಡ್ಕೊಳ್ಬೇಕು ಅಂತ ಯೋಚಿಸ್ತಾ ಇದ್ದಾರೆ. ಯಾಕಂದರೆ ನಮ್ಮಲ್ಲಿ ನಟ ಅಥವಾ ನಟಿ ಅಂತ ಬಂದಾಗ ಒಂದು ವೇಳೆ ಹೀರೋಯಿನ್ಸಿಗೆ ಮದುವೆ ಆಯಿತು, ಮಕ್ಕಳಾಯಿತು ಅಂತಂದರೆ ಆಫರ್ಗಳು ಕಮ್ಮಿ ಆಗ್ಬಿಡುತ್ತೆ. ಮನೆ, ಸಂಸಾರ, ಮಕ್ಕಳು ಅಂತ ಮನೇಲೇ ಕೂರ್ಬೇಕಾಗತ್ತೆ. ನಿಶಾಗೆ ಈಗ ತಾನೇ ಹೆಸರು ಬರ್ತಾ ಇದೆ, ಇನ್ನು ಚಿಕ್ಕ ವಯಸ್ಸು ಬೇರೆ, ಇಷ್ಟು ಬೇಗ ಮದುವೆ ಆಗುವ ಅವಶ್ಯಕತೆ ಇದೆಯಾ ಅನ್ನೋದು ಅವ್ರ ಪ್ರಶ್ನೆ. ಬಟ್ ಕೆರಿಯರು ಅಂತ ಬಂದಾಗ ಕೆರಿಯರ್ ಬಗ್ಗೆ ಫೋಕಸ್ ಮಾಡಬೇಕು ಅನ್ನೋದು ಇಬ್ರು ಮನಸ್ಸಲ್ಲೂ ಕೂಡ ಇದೆ. ಹಾಗಾಗಿ ಸದ್ಯಕ್ಕೆ ಇಬ್ರು ಲವ್ ಮಾಡ್ಕೊಂಡೇ ಇರೋಣ ಅಂತ ಯೋಚಿಸಿದ್ರು ಕೂಡ ಮನೆಯಲ್ಲಿರುವಂಥ ಹಿರಿಯರು ಅದಕ್ಕೆ ಒಪ್ಕೊಳ್ತಾ ಇಲ್ಲ. ಎಷ್ಟು ದಿನ ಅಂತ ಈ ರೀತಿಯಾಗಿ ಲವ್ ಮಾಡಿಕೊಂಡು ಸುತ್ತಾಡ್ಕೊಂಡು ಇರ್ತೀರಾ, ಇದ್ರ ಬದಲು ನೀವು ಮದುವೆ ಆಗಿಯೇ ನಾರ್ಮಲ್ ಆಗಿ ಇರ್ಬೋದಲ್ಲ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ಜೋಡಿ ಸದ್ಯದ್ರಲ್ಲೇ ಮದುವೆ ಆಗೋದಕ್ಕೆ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಆದರೆ ಯಾವಾಗ ಏನು ಎತ್ತ ಅನ್ನೋದನ್ನ ಇಬ್ರು ಕೂಡ ಎಲ್ಲೂ ಹೇಳ್ತಾ ಇಲ್ಲ. ಆದರೆ ಅಧಿಕೃತವಾಗಿ ಅಫಿಷಿಯಲ್ ಆಗಿ ಸದ್ಯದರಲ್ಲೇ ಅನೌನ್ಸ್ ಮಾಡಲಿದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. ಅಲ್ಲಿಗೆ ಕಿರುತೆರೆಯ ಮತ್ತೊಂದು ಜೋಡಿ ಯಶಸ್ವಿಯಾಗಿ ಮದುವೆ ಆಗೋದಕ್ಕೆ ತಯಾರಾಗಿದ್ದಾರೆ. ಸೊ ನಿಶಾ ಮತ್ತು vikas utthayya ಇವರ ಜೋಡಿ ಹೇಗೆ ಅನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಬಹುದು.